ಎಲ್ರಿಗೂ ಜೈ. ನಾನು ನಿಮ್ಮ Santosh bhavikatti. ಸೇನೆಯೊಳಗಿರುವಂತಹ ತಂದೆ ಹುತಾತ್ಮನಾದ ನಂತರ ಅವರ ಮಗ ಅಥವಾ ಮಗಳು ಮಿಲಿಟರಿಯನ್ನ ಸೇರಿ ತಂದೆ ಬಿಟ್ಟು ಹೋದಂತಹ ಅರ್ಧ ಕೆಲಸವನ್ನ ಪೂರ್ತಿಗೊಳಿಸಿದಂತಹ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡಬಹುದು. ಆದ್ರೆ ಡೆಹ್ರಾಡೂನ್ನ ನಾಯಕ್ ದೀಪಕ್ ನೈನ್ವಾಲ್ ಅನ್ನುವಂತಹ ಸೈನಿಕನ ವಿಷಯದೊಳಗ ಆಗಿದ್ದೇ ಬೇರೆ. ಕುಲ್ಗಾಮ್ ಅನ್ನುವಂತಹ ಜಮ್ಮು ಕಾಶ್ಮೀರದ ಹಳ್ಳಿಯೊಂದರಲ್ಲಿ ನಡೆದಂತಹ ಆಪರೇಷನ್ ಒಳಗ ಗುಂಡು ತಗುಲಿದ್ದಂತಹ ದೀಪಕ್ ನೈನ್ವಾಲ್ ಅವರು ಸುಮಾರು 40 ದಿನಗಳವರೆಗೆ ಜೀವನ್ಮರಣದ ಹೋರಾಟವನ್ನ ನಡೆಸಿ ಕೊನೆ ಉಸಿರೆಳಿತಾರೆ. ಇಬ್ಬರು ಚಿಕ್ಕ ಮಕ್ಕಳ ಜವಾಬ್ದಾರಿಯನ್ನ ತಲೆಯ ಮೇಲೆ ಹೊತ್ತಂತಹ ದೀಪಕ್ ನೈನ್ವಾಲ್ ಅವರ ಮಡದಿ ಜ್ಯೋತಿ ನೈನ್ವಾಲ್ ಅವರು ಗಂಡನ ಸಾವಿನ ನಂತರ ಧೃತಿಗೆಡದೆ ನಾನು ಕೂಡ ಗಂಡನ ರೀತಿ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತೇಳಿ ಕಠಿಣ ವಿದ್ಯಾಭ್ಯಾಸದಲ್ಲಿ ತೊಡಗಿಕೊಳ್ತಾರೆ. ಕಠಿಣ 3 ವರ್ಷಗಳ ವಿದ್ಯಾಭ್ಯಾಸದ ನಂತರ ಅಂದ್ರೆ 2021ರೊಳಗ ಕಮಿಷನ್ಡ್ ಆಫೀಸರ್ ಆಗಿ ಇಂಡಿಯನ್ ಆರ್ಮಿಗೆ ಜ್ಯೋತಿ ನೈನ್ವಾಲ್ ಅವರು ಸೆಲೆಕ್ಟ್ ಆಗೇ ಬಿಡ್ತಾರೆ. ಗಂಡನ ಜಾಗದೊಳಗೆ ನಿಂತು ಶತ್ರು ಸೇನೆಯನ್ನ ಸದೆಬಡದಂತಹ ಒನಕೆ ಓಬವ್ವ ಅಂದಿನ ಕಾಲಕ್ಕಾದ್ರ ಹುತಾತ್ಮನಾದ ಗಂಡನ ಜಾಗವನ್ನ ಖುದ್ದು ತಾನೇ ತುಂಬಿ ದೇಶ ಸೇವೆ ಮಾಡುತ್ತಿರುವಂತಹ ಜ್ಯೋತಿ ನೈನ್ವಾಲ್ ಅಂತಹ ಉದಾಹರಣೆಗಳು ಕೇವಲ ನಮ್ಮ ಭಾರತ ದೇಶದೊಳಗ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ. ಜೈ ಹಿಂದ್, ಜೈ ಭಾರತ್.